ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಮುಂಜಾನೆ ಆರೂವರೆ ಆಗ್ಯದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತ ಅಮಾಸಿ ರೀ, ಶ್ರಾವಣ ಸೋಮವಾರ ಚಾಲೂ ಆತಲ್ರಿ. ಅದಕ್ಕೆ ನೋಡ್ರಿ ಎಲ್ಲ ಸಾಮಾನುಗಳ ತೆಗೆದ ಹೊರಗಿಟ್ಟಿದ್ದೆವು. ಇವತ್ತ ಮನೆ ಕ್ಲೀನಿಂಗ್ ಮಾಡೋದ್ರಿ. ಕೊಂದಿ ಒಗಿಬೇಕು. ಮ್ಯಾಲಂತ್ರ ಮಳಿ ಅಂತೂ ಒಟ್ಟ ಮಳಿನೇ ಕಟ್ಟಿಲ್ರಿ. ಎರಡು ದಿವ್ಸ ಐತ್ರಿ ಮಳಿ ಚಾಲೂನೇ ಅದ. ಈಗ ಕೌಂದಿ ಹೆಂಗೆ ಒಗಿಬೇಕು ಏನೋ, ಕೌಂದಿ ಅಂತೂ ಒಣಗಂಗೆ ಇಲ್ಲ. ಮಳೆ ಅಂದ್ರೆ ಮಳಿ ರೀ. ಇಷ್ಟು ಸಾಮಾನು ಕಿತ್ತು ಹೊರಗಿಟ್ಟು ನೀವೆಲ್ಲ ತೊಳಿಬೇಕು, ಊದಬೇಕು, ಎಲ್ಲ ಸಾಮಾನು ಹೊಸ ಬಾಂಡೆಗಳನ್ನ ತೆಗಿಬೇಕು ರೀ. ಅರ್ಧ ಭಾಂಡೆ ತೆಗೆದಿಟ್ಟಿನಿ ಹೊರಗೆ, ಇನ್ನು ಅರ್ಧ ಭಾಂಡೆ ಮನೆಗೆ ಅವ. ಇವೆಲ್ಲ ಡಬ್ಬಿಗಳೆಲ್ಲ ಒರೆಸಿ ತೊಳಿಬೇಕು. ಮನೆ ಎಲ್ಲ ಬಟ್ಟೆ ಇವೆಲ್ಲ ಗಂಟುಗಳು ಕಟ್ ಕಟ್ಟಿ ಇಡ್ಲಿಕತ್ತೀನಿ. ಅಂದ್ರೆ ಅಲ್ಲೊಂದಿಷ್ಟು ಬಾಂಡೆ ಒಯ್ದು ಹಾಕೀನಿ ರೀ ಉದ್ಲಾಕ. ಕೌಂದಿಗಳು ತಂದು ಇಲ್ಲಿ ಒಗಟ್ಟಿನಿ. ಮಳೆ ನೋಡ್ರಿ ಚಾಲೂನೇ ಅದ, ಸಣ್ಣ ಮಳೆ ಚಾಲೂನೇ ಅದ. ಕಾಣಿಸ್ತಿರ್ಬೋದ್ರಿ ಹೆಂಗೆ ಕಾಣಿಸಕತ್ತದ ವಾತಾವರಣ ಅಂಥೇಳಿ. ನೋಡ್ರಿ ರಾತ್ರಿ ಇಡೀ ಮಳೆ ಬಂದದ. ಈಗಿನ ಮಳೆ ಹೊಂಟದ ರೀ ಸಣ್ಣ. ಅಂದ್ರೆ ಭೀ ಮತ್ತೆ ಏನು ಮಾಡ್ಬೇಕ್ರಿ, ಮಾಡ್ಬೇಕು. ಈಗ ಮಳೆ ಅಂತೂ ಚಾಲೂನೇ ಆಗ್ಯದ. ಯಾ ಮೂರು ದಿವಸ ಆಯ್ತು ರೀ. ನಿನ್ನೆನೇ ಮನೆ ಹಸನು ಮಾಡ್ಬೇಕಂದ್ರೆ ನಿನ್ನೆ ಮಳೆ ಇತ್ತು, ನಾಳೆ ಕಮ್ಮಂಗ ಅಂತ ಬಿಟ್ಟೆವು. ಮತ್ತು ಇವತ್ತೂ ಮಳೆ ಚಾಲೂನೇ ಅದ. ಮತ್ತು ಇವತ್ತಂತೂ ಬಿಡ್ಲಾಕಿಲ್ಲ. ಮಳೆ ಇರಲಿ ಚಳಿ ಇರಲಿ ಇವತ್ತಂತೂ ಮಾಡೇಬೇಕಲ್ರಿ. ಅದ್ರ ಸ್ಲೇಕ ಮಾಡ್ಕತ್ತಿದ್ದೆ ನೋಡ್ರಿ. ಈಗ ಈಗ ಇವೆಲ್ಲ ತೆಗೆದ ಇಟ್ಟದಂತೂ ಆಗ್ಯದ. ಈಗೆಲ್ಲ ಫೋಟೋಗಳದೆಲ್ಲ ಭೀ ತೆಗೆದು ಇಟ್ಟಿನಿ. ಇನ್ನ ದನ ಕರ ಎಲ್ಲ ಒಳಗೆ ಅವೆಲ್ಲ ತೆಗೆದು ಹೊರಗೆ ಕಟ್ಟಿ ಈಗ ಅವಕ್ಕೆ ಅಲ್ಲೆಲ್ಲ ಸಗಣಿ ಬಳಿಬೇಕಿನ. ಯಾವ ಊರಿಗೆ ಹೋಗ್ಲಿಕತ್ತೇನ್ರಿ ಕೆಲವರಿಗೆ ನಮ್ಮ ಸಮೃದ್ಧಿ ಟಾಟಾ ಮಾಡೋದ.
ಏವ ಕರ ಟಾಟಾ ಮಾಡ್ದೆ ಅಪ್ಪ ಕನ್ನಡಕ ಬಾಯ್ ಮಾಡತ್ತಾಳ, ಬಾಯ್ ಮಾಡತ್ತಾಳ.
ಬಾಯ್ ಮಾಡು ತಾತ, ಬಾಯ್ ಮಾಡು, ಬಾಯ್ ಮಾಡು.
Bye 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 bye
ಹ್ಞೂ ತಾತ ಬಾಯ್.
bye.
ಬಾಯ್.
ಯಾವತ್ತಿಗೆ ಒಮ್ಮೆ ನಾಗರಮ್ಮ ಸಿಗ್ಬೇಕು ಒಬ್ರಿಗೆ ಉಪ್ಸತೊಂದು.
ಹಾ ಮಾಡ್ತಾನ ತರಕಾರಿ.
ಯಾಕೆ ನೀ ಬರ್ಲನ್
ನನಗೆ
ಸುಂದರ ಸಾವಕಾಶ ಹೋಗಪ್ಪ.
ಸುಧರ ಸರ ನೀವು ಹೋಗ ಸಾವಕಾಸ.
ಆಯ್ತು, ಬೇಗನ ಆ ಕಡೆ ಈ ಕಡೆ ಹೋಗ್ಬೇಡ. ಅಲ್ಲ, ಹ್ಞೂ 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 ಆ ಕಡೆ ಈ ಕಡೆ ಬಸ್ಸಿನಾಗ ಅದ್ರಾಗ ಇಳ್ಯಾಗ ಏರಾಗ.
ಹ್ಞೂ
ಈಗ ಬಸ್ಗಳು ಜಲ್ದಿ ನಿಂದ್ರಸಲ್ಲ ನಿಂದ್ರಸಲ್ಲ ಬಸ್ಸಿಗೆ ಇದು ಮಾಡಕ್ ಹೋಗ್ಬೇಡ,
ಹ್ಞೂ
ಹ್ಞೂ
ಅಡ್ದುಡಿ ಬಿಡು ಹೋಗ್ಬೇಡ. ಏನು ಬಸ್ನ್ಯಾಗ ಮುತ್ಯ
ಹಾಂ
ಸಾವಕಾಶ ಬಾ.
ನೀರು ಹಾಕ್ಯ ನೋಡಿವ, ಕಾಲ್ ಜಾರ್ತಾವ ಸಮೂ ತಾತಾಗ ಅವ್ನು ನೀರು ಹಾಕಿದ್ವಿ.
ಅಡಿ ತಂಬಾರ ಟಿಫಿನ.
ಸಾವ್ಕಾಸ ಏನು ಮುತ್ಯ ಬಸ್ಗಳ್ದಾಗ ಇರೋದು. ಹ್ಞೂ
ಅವ್ರು ಬಸ್ ಬರ್ತಾ ಈಗ
ಬಸ್ ಬರ್ತಾವ ಈಗ ಹೋಗಿ.
ಬರ್ತಾ.
ಹ್ಞೂ ನೋಡ್ರಿ ಇಟ್ಟೋ ತಕ ಒಟ್ಟು ಮನಿಗಳ ತೊಳೆದೇ ಐತ್ರಿ. ಒಟ್ಟು ಮನಿಯೆಲ್ಲ ಅದು ಹೊಡೆದು ಮನಿ ಪೂರ್ತ ನೀರು ಹೊಡ್ಯೋದು. ನಮ್ಮ ತಮ್ಮ ಮನಿಯೆಲ್ಲ ನೀರು ಹೊಡೆದ್ರಿ. ಮತ್ತು ನಾನು ಅಷ್ಟು ನೆಲ ಎಲ್ಲ ಒರ್ಸೋದು, ಅಲ್ಮರಿ ಒರ್ಸ್ಕೊಳ್ಳೋದು ಅಷ್ಟು ಮಾಡಿದ್ರಿ. ಎರಡು ರೂಮ್ ಆಗ್ಯಾವ. ಹೊರಗಿನ ಪಡ್ಸಲಿ ಬೇಗದ ಎಲ್ಲ ಸಾಮಾನು ಒಳಗೆ ಇಟ್ಬಿಟ್ಟಿನಿ ರೀ. ಮಳೆ ಬೇರೆ ಹೊಂಟದಲ್ರಿ, ಅದಕ್ಕೆ ದೌಡ್ ದೌಡ್ ಮಾಡಕತ್ತಿದ್ದೆವು. ಈಗ ಇನ್ನು ಬಟ್ಟೆ ಒಗಿಬೇಕ್ರಿ, ಎಷ್ಟು ಭಾಂಡೆ ತೊಳಿಬೇಕು. ಇನ್ನು ಭಾಂಡೆ ಬಟ್ಟೆ ನಾ ಹಂಗೆ ಅವ್ರಿಗೆ ಕೌಂದಿ ಅಂತ ನಮ್ಮ ತಮ್ಮ ಮತ್ತು ಯಜಮಾನ್ರು ಹೋಗಿ ಕೌಂದಿ ಒಗ್ದಾರ್ರಿ. ಅವ್ರು ಕೌಂದಿ ಒಗ್ಯಾವನು ಆಗ್ಯಾವ್ರಿ. ಕೌಂದಿಗಳೆಲ್ಲ ಒಗ್ದು ಒಗ್ದು ಅಲ್ಲಿ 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 ಒಣಾಕ್ ಬಿಟ್ಟಾರ್ರಿ. ಮಳೆ ಅಂದ್ರೆ ಮಳೆ ರೀ. ಈಗ ಇದಿಷ್ಟು ಬಟ್ಟೆ ಒಗಿಬೇಕ್ರಿ. ನಾ ಬಟ್ಟೆ ಒಗ್ದು ಹಾಕಂದ್ರೆ ಒಣಕೋತ್ ಕೂಡ್ತಾವ. ಆ ಭಾಂಡೆಗಳು ಅಂತಂದ್ರೆ ಅಷ್ಟು ಅಲ್ಲಿ ಹಾಕ್ಬಿಟ್ಟು ನೋಡ್ರಿ. ಅವು ಅಷ್ಟು ಭಾಂಡೆ ತೊಳಿಬೇಕ್ರಿ ಈಗಿನ. ಇಷ್ಟು ಭಾಂಡೆ ತೊಳೆದು ಇದಿಷ್ಟು ಬಟ್ಟೆ ಅದು ಅಂದ್ರೆ ಮನೆ ಕೆಲಸ ಕ್ಲಿಯರ್ ಆಗ್ತದೆ ನೋಡ್ರಿ. ಇವತ್ತು ಶ್ರಾವಣ ಸೋಮವಾರ ಹಿಡಿತೇವಲ್ರಿ, ಅಂದ್ರೆ ಶ್ರಾವಣ ಸೋಮವಾರ ಹಿಡಿಯೋದಂತೇವ್ರಿ ನಾವು. ಶ್ರಾವಣ ಸೋಮವಾರದ ಕೆಲಸ ಮುಗೀತ್ರಿ. ಇದಿಷ್ಟು ಮಾಡಿದ್ರೆ ಮುಗೀತ್ರಿ ಎಲ್ಲ ಕೆಲಸ. ನೋಡ್ರಿ ಟೈಮ ಮೂರು ಗಂಟೆಗೆ ಅದ್ರಿ. ಈಗ ಎಲ್ಲ ಕೆಲಸ ಮುಗೀತ್ರಿ. ಈಗ ನಾಷ್ಟ ಮಾಡಕತ್ತಿದ್ದೇವೆ ನೋಡ್ರಿ. ಮೂರು ಗಂಟೆ ತನಕ ಐತ್ರಿ. ಎಲ್ಲ ಮನೆ ಕ್ಲೀನ್ ಮಾಡೋದು, ಬಟ್ಟೆ ಒಗೆಯೋದು, ಬಂಡೆ ತೊಳೆದು ಎಲ್ಲ ಅಂತಂದ್ರೆ ಐದು ತಕ ಐತ್ರಿ. ಹಾಂ ಬರ್ರಿ ನಾಷ್ಟ ಮಾಡಮ್ರಿ. ನಮ್ಮ ಸಮೃದ್ಧಿ ನಾವು ನಾಷ್ಟ ಮಾಡ್ತೇವ್ರಿ ಈಗ. ಬಾಮು ನಾಷ್ಟ ಮಾಡಮು. ಹ್ಞೂ ಪ್ಲೇಟ್ ತಾ, ಸುಸ್ಲ ಹಾಕೊಳ್ಳ ತಾಮು. ಹ್ಞೂ ಸುಸ್ಲ ತೊಗೊಂಬಂದಾರ್ರಿ, ಆಲೂಗಡ್ಡೆ ತೊಗೊಂಬಂದಾರ. ನಾಷ್ಟ ಮಾಡ್ತೇವ್ರಿ ಈಗ. ನೋಡ್ರಿಪ್ಪ ನಾಷ್ಟ ಮಾಡೋದಾಯ್ತ್ರಿ. ನಾಷ್ಟ ಮಾಡೋಷ್ಟೊತ್ತಿಗೆ ಮೂರುವರೆನೇ ಆಯ್ತ್ರಿ ಟೈಮ. ಮುಂಜಾನೆ ಹಿಡ್ದ ಒಂದು ಗುಟಕ್ಕೆ ನೀರು ಸಮೇತ ಹಾಕಿರ್ಲಿಲ್ಲ ರೀ ಬೈದಾಗ. ಮೂರು ಗಂಟೆ ತನಕ ಒಂದು ಹನಿ ನೀರು ಕುಡ್ದಿರ್ಲಿ, ಯಾಕಂದ್ರೆ ಅಮಾಸಿ ರೀ ಇವತ್ತು. ಹಾಗಾಗಿ ಜಳಕದಾಗತಕ ಏನು ಒಂದು ಹನಿ ನೀರು ಕುಡ್ದಿಲ್ಲ ಮೂರು ಗಂಟೆ ತನಕ. ಈಗ ಮೂರು ಗಂಟೆಗೆ ಜಳಕ ಮಾಡಿ ನಾಷ್ಟ ಮಾಡಿದೆ ರೀ. ಈಗೆಲ್ಲ ಬಟ್ಟೆಗಳೆಲ್ಲ ನೋಡ್ರಿ ಎಲ್ಲಿದೆಲ್ಲಿ ಒಣಾಕ್ಬಿಟ್ಟಿವಿ. ಮಳೆ ಅಂದ್ರೆ ಮಳೆ ರೀ ಹೊರಗೆ ಅಂತಂದ್ರೆ. ಅಲ್ಲಿ ನೋಡ್ರಿ ಪೂರಾ ಅದೊಂದು ಜಂಪ, ಈ ಕಡೆ ಒಂದು ಜಂಪ ಫುಲ್ಲ, ಆ ಕಡೆ ಒಂದು ಜಂಪ ಫುಲ್ಲ, ಎಲ್ಲ ಕಡೆಗೂ ಬಟ್ಟಿನೇ ಬಟ್ಟಿ. ಇಲ್ಲಂತ್ರ ಇಸ ಒಂದು ಸ್ವಲ್ಪ ತಳ್ಳಗಿದ್ದಿ ಕೊಂದಿಗಳ ಸ್ವಲ್ಪ ಆರ್ದಂಗೆ ಎರೆವ ಅಂತೇಳಿ ತಂದ ಮನ್ಯಾಗ ಹಾಕ್ಬಿಟ್ಟಿವ್ರಿ. ತಣ್ಣಗಾಗ್ಬಿಟ್ಟವ. ಮತ್ತು ಹೊರಗೆ ಮಳೆ ಅಂದ್ರೆ ಮಳೆ ಬತ್ರಿ. ಈಗ ಬಟ್ಟೆ ಎಲ್ಲ ಬಾಂಡೆ ಸಾಮಾನುಗಳು ಇನ್ನೊಂದಿಷ್ಟು ಇಲ್ಲೇ ಇಟ್ಟಿಡ್ರಿ. ಇವೆಲ್ಲ ಜೋಡಿಸ್ಕೋಬೇಕು, ಇವೆಲ್ಲ ಟೊಮೆಟೊ ಬುಟ್ಟಿ ಅದೆಲ್ಲ ಸು ಜೋಡಿಸ್ಕೋಬೇಕು. ಈಗ ನಾವು ಒಳಗೆ ಮನ್ಯಾಗ ಬಾಂಡೆಗಳವ. ಈಗ ನೋಡ್ರಿ ಇವ ಬಾಂಡೆಗಳು ಬಳಸವು ಅಂದ್ರೆ ಅಡ್ಗೆ ಮಾಡ್ಲಕ್ ತೊಗೊಳವ ಒಂದು ಸ್ವಲ್ಪ ಕಡೆಗೆ ತೊಗೋತೀನಿ, ಮತ್ತೆ ತೆಗೆದಿಡ ಒಂದು ಸ್ವಲ್ಪ ಕಡೆಗೆ ತೆಗಿತೀನಿ ರೀ. ಇದು ಅಂತಂದ್ರೆ ಗ್ರೈಂಡರ್ದು ಅದ ರೀ. ಇದು ಒಂದು ಗ್ರೈಂಡರ್ ಹಾಕಿಡ್ತೀನಿ. ಇವ ಭಗವಾನಿಗೆ ಎಲ್ಲ ದೊಡ್ಡ ದೊಡ್ಡ ಬೇಕಾಗೋ ಅಚ್ಚ ಕಡೆ ತೊಗೋತೀನಿ. ಇವಾಗ ಬೇಕಲ್ಲ ಎಲ್ಲ ಇಲ್ಲೇ ಡಬ್ಬಡಿ ತಿಂತಾರೆ ಅಲ್ಮಾರಿದಾಗ. ಇವ ಕಡೆ ಹೋಗ್ತೀನಿ.
ಈಗ ಇವು ಎರಡು ಬುಟ್ಟಿ ತುಂಬ್ಕೊಂಡು ನೋಡ್ರಿ. ಇವಿಸು ಅಡುಗೆ ಮನೆ ತೊಗೊಂಡು ಹೋಗ್ತೀನಿ ರೀ. ಈಗ ನೋಡ್ರಿ ಸಮೃದ್ಧಿ ಅಂತೂ ಮಕ್ಕೊಂಡಾಡ್ರಿ. ಈಗ ಮಕ್ಕೊಂಡಾಳ ನೋಡ್ರಿ ಈಕಿ. ಇಟ್ಟ ತಕ ಮಕ್ಕೊಂಡೇ ಇಲ್ರಿ ಇವತ್ತಂತೂ. ಇನ್ನು ಇವು ಇದ್ರ ಮೇಲೆ ಹೊರ್ಸಿನ ಮ್ಯಾಗ ಎಷ್ಟು ಬಟ್ಟೆ ಬಿದ್ದಾವ ಅವ ದೇವ್ರ ಪೂಜೆದೆಲ್ಲ ಮಾಡಿ ಫೋಟೋದೆಲ್ಲ ಹಾಕ್ಯಾಳ್ರಿ. ಆ ಫೋಟೋದೆಲ್ಲ ತೆಗೆದ್ಬಿಟ್ಟಿದೇವಲ್ರಿ, ಯಾಕಂದ್ರೆ ಪೂರ್ತಿ ಮನೆಯೆಲ್ಲ ನೀರು ಹೊಡೆದಿವಲ್ರಿ, ಹಾಗಾಗಿ ಎಲ್ಲ ಸಾಮಾನ್ಯ ತೆಗೆದ್ಬಿಟ್ಟಿದೇವ್ರಿ ಇವತ್ತು ಹೊರಗೆ. ಈಗ ಎಲ್ಲಷ್ಟು ಸಾಮಾನ್ಯ ಉದ್ದಿ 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 ಡಬ್ಬಾಕ್ ಬಿಟ್ಟು ನೋಡ್ರಿ. ಮತ್ತೆಲ್ಲ ಸಾಮಾನ್ಯ ಎಲ್ಲಿದ್ದು ಅಲ್ಲಿ ಇಟ್ಟೀನಿ. ಇನ್ನು ಒಂದಿಷ್ಟು ಸಾಮಾನ್ಯ ಎಲ್ಲ ಜೋಡಿಸ್ಕೊಂಡಿಲ್ರಿ ಸರಿಯಾಗಿ ಈಗಂತ್ರ, ಯಾಕಂದ್ರೆ ಊಟನೇ ಇಲ್ರಿ ಮುಂಜಾನೆ ಹಿಡ್ದೆ ಇವತ್ತು ಯಾರಿಗೂ. ಬರೀ ಒಂದಿಷ್ಟು ಹೋಟೆಲ್ದಂದು ನಾಷ್ಟ ತೊಗೊಂಬಂದಾರ್ರಿ. ಅದ ಒಂದು ಸ್ವಲ್ಪ ನಾನು ನಮ್ಮ ತಮ್ಮ ಇಷ್ಟ ತಿಂದೀವಿ, ಅವ್ವ ಅಂತೂ ಊಟನೇ ಮಾಡಿಲ್ಲಿನ, ಬರೀ ಚಾ ಕುಡ್ಕೊಂತಾರ ಅವ್ರಂತೂ. ಈಗ ಅದಕ್ಕೆ ಆಲೂಗಡ್ಡೆ ಕುದ್ಲಿಕ್ಕೆ ಹಾಕ್ಯಾರ್ರಿ. ಆ ಕಡೆ ಅನ್ನಕ್ಕೆ ಇಟ್ಟಾರ ಗ್ಯಾಸಿನ ಮ್ಯಾಗ, ಈ ಕಡೆ ಚಪಾತಿ ಹಿಟ್ಟನ್ನ ಅದ್ಲಕತ್ತಾಳ್ರಿ ಅವನೇ. ಇನ್ನು ನಾವು ಒಂದು ಸ್ವಲ್ಪ ಬಾಂಡೆ ಅವು ಇವು ಡಬ್ಬಡೆ ಇದ್ವಲ್ರಿ, ಅದಕ್ಕೆ ಅವನೇ ಅಡುಗೆ ಮಾಡತ್ತಾಳ. ಅಲ್ಲೇ ಒಂದಷ್ಟು ಸಾಮಾನು ಜೋಡಿಸ್ಕೊಂಡೀನಿ ಆ ಸಣ್ಣದ ಕಟ್ಗೆ ಡಬ್ಬದೊಳಗೆ ಅಲ್ಮರಿ ಒಳಗೆ. ಇನ್ನು ಇಲ್ಲೆಲ್ಲ ನೋಡ್ರಿ ಉಪ್ಪಿನ ಪ್ಯಾಕೆಟ್ ಅವು ಎಲ್ಲ ಏನ ಎಲ್ಲಿದಲ್ಲೇ ಬಿಕ್ಕಟ್ಟಿನ್ರಿ, ಇವೆಲ್ಲ ತೆಗೆದು ಇಟ್ಕೋಬೇಕಿನ್ನ ಜೋಡಿಸಿ. ಇಲ್ಲೆಲ್ಲ ಬಾಟ್ಲಿಗಳು ಭೀ ನೋಡ್ರಿ, ಇವೆಲ್ಲ ನಮ್ಮ ಸಮ್ಮನು ಸಮೃದ್ಧಿ ಬಾಟಲ್ಗಳು ಅಷ್ಟು ಇದಿಷ್ಟು ಅಲ್ಲಿ ಅರ್ಧ ಅಲ್ಮರಿ ಅವ್ರವೇ ಬಾಟ್ಲಿ ಅವ ರೀ. ಅವನು ಹೊಸು ಒಂದು ಕಡೆ ಹೊಂದಿಸ್ಕೋಬೇಕಿನ್ನ. ಸುಮ್ಮ ತಂದು ತಂದ ಹೊರಗಿದ್ವಲ್ರಿ, ಯಾಕಂದ್ರೆ ಅಷ್ಟು ಹೊರಗೆ ಇಟ್ಬಿಟ್ಟಿದ್ದೆ, ಮಳೆ ಬೇರೆ ಹೊಂಟಿತ್ತು, ಅದಕ್ಕೆಲ್ಲ ಬಡ ಬಡ ತೊಳೆದು ತೊಳೆದು ತಂದು ಮನ್ಯಾಗ ಇಟ್ಬಿಟ್ಟೀನಿ. ಈ ಕಡೆ ಒಂದಿಷ್ಟು ಸಾಮಾನುಗಳು ಹಿಂಗೆಲ್ಲ ಜೋಡಿಸ್ಕೊಂಡು ಬಕೆಟ ಅದು. ಮತ್ತಿನ್ನ ಈಗ ಇವು ಭಾಂಡೆ ತೊಗೊಂಬಂದಲ್ರಿ ಆಚ ಕಡೆವು, ಅವೆಲ್ಲ ಸಾಮಾನುಗಳು ಇಲ್ಲಿ ಹಾಕೊಂಡೀನಿ ರೀ. ಇನ್ನೊಂದಿಷ್ಟು ಈ ಸರ್ತಿ ಒಂದಿಷ್ಟು ಸಾಮಾನು ತೆಗೆದು ಬಿಟ್ಟಿನಿ ರೀ. ಇರೋದ ಮೂರು ಮಂದಿ ಇದ್ದೇವು. ಈ ಬಾಂಡೆ ಇದ್ರ ತುಂಬ ಸಾಮಾನು ಹಾಕ್ಬಿಟ್ಟ ಸುಮ್ಮನೆ ಎಲ್ಲಿದಲ್ಲೇ ನಮ್ಮ ಸಮ್ಮ ಒಕ್ಕಡ್ ಬರ್ತಾನೆ ರೀ. ಹೋಗಿ ತೊಗೊಂಡೋಗಿ ಒಂದು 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 ಒಯ್ದ್ಬಿಟ್ಟ ಹೊಲ್ದಾಗ ಆಟ ಆಡ್ಲಕ್ಕೆ ಒಯ್ತಾನ, ಒಕ್ಕಡ್ ಬರ್ತಾನ. ಹಂಗಂತೇಳಿ ಈ ಒಂದಿಷ್ಟು ಸಾಮಾನು ಎಲ್ಲ ತೆಗ್ದೀನಿ ರೀ. ಅದಕ್ಕೆ ನೋಡ್ರಿ ಬಾಂಡೆ ಸಿಲಿಪ ಖುಲ್ಲ ಖುಲ್ಲ ಕಾಣಿಸಕತ್ತ ನೋಡ್ರಿ. ಒಂದಿಷ್ಟು ಗಂಗಾಳ ಪ್ಲೇಟ ಎಲ್ಲ ತೆಗೆದು ಹಾಕ್ಬಿಟ್ಟಿನಿ ರೀ. ಅದಕ್ಕೆ ಹಿಂಗಾಗ್ಬಿಟ್ಟದ. ಈಗ ಅವ್ವ ಚಪಾತಿ ಹಿಟ್ಟನ್ನ ಇಡ್ತಾಳ, ನಾನು ಚಪಾತಿ ಮಾಡ್ತೀನಿ ರೀ. ಹ್ಞೂ ಹ್ಞೂ ಮಣ್ಣಿನ ಗಡಿಗೆಗಳು ಅಂತಂದ್ರೆ ಇಲ್ಲಿ ಡಬ್ಬಡ್ದೀನಿ ರೀ ಒಂದು ಮೂಲಿ ಒಳಗೆ. ಉಳ್ಳಲ್ಲ ಅಂತ ಅನ್ಕೊಂಡಿನಿ ರೀ. ಏನೇನು ಮಾಡ್ತಾವನ ಇನ್ನು ಇಲ್ಲೆಲ್ಲ ಕೌಂದಿಗಳು ಬಿದ್ದಾವ. ಇವು ಒಂದು ಸ್ವಲ್ಪ ಜೋಡಿಸಿ ಮ್ಯಾಲೆ ಹಾಕ್ತೀನಿ. ಇವು ಮ್ಯಾಲಿನ ಬಟ್ಟೆ ಒಣಗು ಅಂದ್ರೆ ಇಲ್ಲಿ ಒಣಗ್ಲಿಕ್ಕೆ ಹಾಕ್ಬೇಕಲ್ಲತ್ತೀನಿ ರೀ ಕೌಂದಿಗಳು. ಆದ್ರೆ ಇನ್ನು ಏನು ಒಣಗಲ್ಲೇ ಆಗ್ಯಾವ್ರಿ ಇವತ್ತೇನು. ಇದು ನೋಡ್ರಿ ಎಷ್ಟು ಚಂದ ಮಕ್ಕೊಂಡದ. ಇದಕ್ಕೆ ಹಾಸಿದ್ದ ಇಲ್ಲಿ, ಇದು ಮಕ್ಕೊಂಡಿದ್ದ ಎಲ್ಲಿ ನೋಡ್ರಿ. ಇದು ಇಲ್ಲಿ ಮಕ್ಕೋ ಇದ್ರ ಮ್ಯಾಲೆ. ಹಾಂ ಎಕಡ್ದ ಎಕಡೆ ಸುತ್ತ ಹಾಕೊಂಡಿದ್ದಿ. ಈ ಕಡೆ ಬಾ, ಬಾ ಈ ಕಡೆ ಬಾ ಅಮ್ಮು, ಈಚೆ ಕಡೆಗೆ ಬಾ. ಎಸ್ ಕಡೆಗೆ ಸುತ್ತ ಹಾಕೊಂಡಿದಿ? ಹಾಂ ಇದಕ್ಕೆ ನೋಡ್ರಿ ಎಷ್ಟು ಚಂದ ಕುಂಕುಮ ಹಚ್ಚಿ ಪೂಜೆ ಮಾಡ್ಯಾರ. ಹಾಯ್ ಹಾಯ್ ಮಾಡು, ಹಾಯ್ ಹಾಯ್. ಮತ್ತು ಫ್ರೆಂಡ್ಸ ಕೆಲಸದೊಳಗೆ ನಿನ್ನೆ ಹಿಡ್ದ ಕೆಲಸ ರೀ ಮನ್ಯಾಗ, ಹಂಗಾಗಿ ಕಮೆಂಟ್ಗಳಿಗೆ ರಿಪ್ಲೈನೂ ಹಾಕೋದಾಗಿಲ್ಲ ನನಗೆ. ಅದ್ರಾಗ ಏನು ಹೆಸರು ಇಡ್ಬೇಕಂತೇಳಿ ನೀವೇ ಹೇಳ್ರಿ ಅಂತ ಹೇಳಿದ್ದೆ ನಾನು. ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಚಾರು ಅಂತ ಇಡಿ ಅಕ್ಕ ಅಂತ ಹೇಳ್ಯಾರ್ರಿ. ನಾನು ಇನ್ನು ಕಮೆಂಟ್ನೂ ಅಷ್ಟೊಂದು ದಿನ ಸರಿಯಾಗಿ ಓದಿಲ್ಲ ರೀ, ಒಂದು ಸ್ವಲ್ಪ ನೋಡ್ದಂಗೆ ಆಗ್ಯದ್ರಿ. ಚಾರು ಅಂತ ಇಡ್ರಿ ಅಕ್ಕ ಅಂತ ಹೇಳಿ ಕಮೆಂಟ್ ಹಾಕ್ಯಾರ್ರಿ. ನೋಡಮ್ರಿ ಚಾರು ಅಂತ ಇಡುವಲಕತ್ತರಿ, ಚಾರು ಅಂತಾನೆ ಕರೆಯಮ್ರಿ ಇದಕ್ಕೆ ಹೆಸರು. ಚಾರು ಚಾರು ಬಂಗಾರಿ ಚಾರು ಅಂತ ಕರಿ ಅಂತ ಹೇಳ್ಯಾರ್ರಿ. ಹಂಗಾಗಿ ಚಾರು ಅಂತಾನೆ ಕರಿಯಮ್ರಿ ಈಗ ಹೆಸರು ಇದಕ್ಕೆ. ನಾನು ಒಟ್ಟ ಕಮೆಂಟ್ಗಳನ್ನ ಏನೇನು ಬಂದವೋ ನೋಡೇ ಇಲ್ರಿ ನಾನು. ಈಗ ಸಂಜೆ ಅಂದ್ರೆ ಸಂಜೆ ಮುಂದೆ ಎಲ್ಲ ಕೆಲಸ ಮುಗಿದು ಊಟ ಎಲ್ಲ ಮಾಡಿದ್ಮೇಲೆ ನಾನು ನೋಡ್ತೀನಿ ರೀ. ಇದು ಹೆಂಗದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಎಷ್ಟು ಚಂದದ. ಆದ್ರೆ ಇದಕ್ಕೆ ಮಾತು ಕಲಿಸ್ಬೇಕಂತ್ರಿ. ಆದ್ರೆ ನಮ್ಮ ನಮ್ಮ ಕೈಲಿಂತ ಅದೆಲ್ಲ ಸಾಧ್ಯ ಆಗ್ತದ ಏನಿಲ್ಲೋ ಗೊತ್ತಿಲ್ಲ. ನೋಡಮ್ರಿ. ನಮ್ಮ ತಮ್ಮಗೆ ಹೇಳತ್ತೀನಿ ರೀ, ನೀನ ಇರೋ ತನಕ ಕಲ್ಸಪ್ಪ ಅದಕ್ಕೆ ಮಾತು ಅಂತೇಳಿ. ಇದೆಲ್ಲ ತೊಗೊಂಬಂದಾರಿ ಹಾಕ್ಲಕ್ಕ. ಇದು ನೋಡ್ರಿ ಇದ್ರ ಮ್ಯಾಲೆ ಕುಂದ್ರಂಗೆ ಇಲ್ಲ ನೋಡ್ರಿ, ಹೋಗಿ ಕಡ್ರೆ ಕುಂದಿರ್ತದ. ಕುಂದ್ರಿ ಇಲ್ಲಿ. ಹಗ್ಗ ನೋಡ್ರಿ ಹೆಂಗೆ ಕಡಿಲಿಕತ್ತದ. ಹಗ್ಗ ಕಡಿಬಾರ್ದು. ಇದು ನಮ್ಮ ಸಮೃದ್ಧಿ ಸಲ್ಯಾಕ್ರಿ ಕಟ್ಲಿಕತ್ತಿದ್ದೇವೆ. ಇಲ್ಲಿಕಂದ್ರೆ ಕಟ್ತಿಲ್ರಿ, ಯಾಕಂದ್ರೆ ಆಕಿ ಸಮೃದ್ಧಿ ಅಂಜಕತ್ತಾಳ್ರಿ ಇದಕ್ಕೆ ಭಾಳ ಜಾಸ್ತಿ. ಹಾಗಾಗಿ ಕಟ್ಟಿ ಹಾಕ್ಲಿಕತ್ತಿದ್ದೇವ್ರಿ ಒಂದು ಸ್ವಲ್ಪ ಅನ್ಸ್ತಾ ಅಂದ್ರೆ ಪೂರ್ತಿ ಆಕಿಂದ ಸಮೀಪ ಆಕಿಗೆ ಸಮೃದ್ಧಿ ಪೂರ್ತ ಸನಿ ಕುಂತಾಗ ಬಂತಲ್ರಿ, ಏಕ್ದಮ್ ಬಂದ್ಬಿಡ್ತಂದ್ರ ಅನ್ಸ್ತಾಳ್ರಿ. ಇಲ್ಲಿಕಂತಂದ್ರ ಅದಕ್ಕೆಲ್ಲ ರೊಟ್ಟಿ ಹಾಕ್ತಾಳ, ಬಿಸ್ಕೆಟ್ ಹಾಕ್ತಾಳ, ಹಾಲು ಹಾಕ್ತಾಳ, ಎಲ್ಲ ಮಾಡ್ತಾಳ್ರಿ. ಆದ್ರೆ ಅದು ಏಕ್ದಮ್ ಸನಿ ಬಂದ್ರಪ್ಲೆ ಹಂಚ್ ಬಿಡ್ಲಿಕತ್ತಾಳ್ರಿ ಸಮೃದ್ಧಿ. ಹಂಗಂತೇಳಿ ಕಟ್ಟಿ ಹಾಕ್ಬಿಟ್ಟಿದ್ದೇವೆ ನೋಡ್ರಿ ಇದಕ್ಕೆ. ಅಷ್ಟು ಬಾಂಡೆಗಳು ಈ ಕಡೆ ಡಬ್ಬಡ್ದು ಬಿಟ್ಟಿನಿ. ಇಲ್ಲೇ ಗ್ರೈಂಡ್ರ ಇದು ತವಾ ತೊಗೊಂಡಿನ್ರಿ ನಾನು ಒಂದು ಸರ್ತಿ, ನಿನ್ನ ಯೂಸೇ ಮಾಡಿಲ್ರಿ, ಮಾಡಿ ನೋಡಬೇಕು. ಇವು ಅಂತಂದ್ರೆ ಇಲ್ಲೊಂದಿವ್ಸ ಬಾಂಡೆಗಳ ಬೇಕಲ್ಲಾರ್ದು ಎಲ್ಲ ಅಂದ್ರೆ ನನಗೆ ರೆಸಿಪಿ ಮಾಡಾಕ ಯಾವಾಗ ಬೇಕತ್ತ ಅವಾಗ ತೊಗೊಂಡ್ರೈತೆ ಅಂತೇಳಿ ಇವೆಲ್ಲ ಇಡ್ಲಿ ಪಾತ್ರೆ ಅದು ಇದು ಎಲ್ಲಷ್ಟು ಈ ಕಡೆ ಒಂದು ಕಡೆ ಹಾಕ್ಬಿಟ್ಟು ನೀವು ದೊಡ್ಡ ದೊಡ್ಡ ಬಗಾಣಿ ಅದೆಲ್ಲ. ಯಾಕಂದ್ರೆ ಸುಮ್ಮನೆ ಅಡ್ಗೆ ಮನ್ಯಾಗ ಇಟ್ಕೊಂಡ ಅವು ಸುಮ್ಮನೆ ಭಾಳ ಜಲ್ದಿ ಅಡ್ಗೆ ಮನೆಯೊಳಗೆ ಧೂಳು ಕುಂತು ಬಿಡ್ತಾವ್ರಿ. ಹಂಗಂತ ಈ ಕಡೆ ಹಾಕೊಂಡಿನ್ರಿ. ಇಲ್ಲಿ ನೋಡ್ರಿ ಒಂದಿಷ್ಟೆಲ್ಲ ಸುಮ್ಮನೆ ಈಗ ಸದ್ಯಕ್ಕೆ ಒಡ ಸೊಡ ಹಾಕ್ಬಿಟ್ಟಿನ್ರಿ. ಇವೆಲ್ಲ ನಾಳೆಗೆ ನಾಡ್ದ ಕೆಲಸ ಇರಲ್ಲಲ್ರಿ, ಆ ಟೈಮ್ನಾಗ ಸರಿಯಾಗಿ ಜೋಡಿಸ್ಕೊತೀನಿ ರೀ.
ಓಕೆ
ಈಗ ಸದ್ಯಕ್ಕೆ ಇಷ್ಟ ಇಟ್ಬಿಟ್ಟು ನೋಡ್ರಿ.
ಓಕೆ ಓಕೆ ಮನೆಗೆ
ಹ್ಞೂ ನೋಡ್ರಿ ಹಂಗೆ ಇಟ್ಬಿಟ್ಟು ನಾನಂತರ.
ಓಕೆ ಓಕೆ ಮನೆಗೆ.
ಹ್ಞೂ ಹ್ಞೂ ಇದಂತಂದ್ರೆ ಅಂದ್ರೆ ಈ ರೂಮ್ನಾಗ ಅಂತಂದ್ರೆ ಮೋಟ್ರ್ ಡಬ್ಬಿ ಅದ ರೀ ಇಲ್ಲೇ. ನೋಡ್ರಿ ಇದ್ರಾಗ ಮೋಟ್ರ್ ಡಬ್ಬಿ ಅದ ರೀ. ಹಾಗಾಗಿ ಜಾಸ್ತಿ ಅಂದ್ರೆ ಆಚೆ ಕಡೆಗೆ ಅಡುಗೆ ಮಾಡ್ತೇವೆ ರೀ, ಈಚೆ ಕಡೆಗೂ ಇದನ್ನು ಯೂಸ್ ಮಾಡ್ತೇವೆ ರೀ ಮನೆ. ಒಟ್ಟು ಇರೋದು ಆರು ರೂಮ್ ಅವ್ರಿ, ಆರು ರೂಮ್ನಾಗ ನಾವು ಯೂಸ್ ಮಾಡೋದು ಎರಡೇ ರೀ. ಉಳ್ದಿ ರೂಮ್ನಾಗೆಲ್ಲ ಕಣಕಿ ಹೊಟ್ಟು ಬೇಕಲ್ಲ ಸಾಮಾನ ಎಲ್ಲ ಹಾಕ್ಬಿಡ್ತಾರೆ ರೀ ಅದ್ರಾಗೆಲ್ಲ. ಬಟ್ಟೆ ಗಂಟು ಅದೊಂದೊಂದು ಬಾಸ್ಗೆಟು ಇವೆಲ್ಲ ಭಾಂಡೆಗಳು ಹಾಕಿ ನೀವು ಬೋಣಿಗಳು ದೊಡ್ಡ ದೊಡ್ಡ, ಯಾಕಂದ್ರೆ ದೊಡ್ಡ ಬೋಣಿಗಳು ಬೊಕ್ಕಳು ರೀ, ಅವೆಲ್ಲ ಒಂದ್ರದೊಳಗೆ ಒಂದ್ರೊಳಗೆ ಒಂದು ಹಾಕ್ಬಿಟ್ಟಿನಿ ರೀ. ಯಾಕಂದ್ರೆ ಒಂದೊಂದು ಡಬ್ಬಡ್ದ್ರ ಇದು ಇಷ್ಟು ಜಾಗ ಸರಿ ಹೋಗಂಗಿಲ್ಲ ರೀ, ಇದು ಇಷ್ಟು ಜಾಗ ಏನದಲ್ರಿ ಇಷ್ಟು ಜಾಗ ಸರಿ ಹೋಗಂಗಿಲ್ಲ ರೀ. ಹಂಗಂತ ಅದ್ರಾಗ ಧೂಳು ಬೇರೆ ಅಷ್ಟು ಬಂಡ್ಯಾಗ ಕುಂದಿರ್ತಾವ್ರಿ.
ಮಮ್ಮ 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 ಮನೆಗೆ.
ಹ್ಞೂ ಅದ್ರಾಗ ಈಗ ನಮ್ಮ ಮನೆ ಬಾಜುದಾಗ ಇಟ್ಟಂಗೆ ಬೆಟ್ಟಿದ ರೀ, ಅದ್ರದ ಧೂಳು ಭಾಳಷ್ಟು ಧೂಳು ಬರ್ತದೆ ರೀ ಇಟ್ಟಂಗೆ ಬೆಟ್ಟಿದ್ದು. ಸುಮ್ಮನೆ ಭಾಂಡೆಗಳು ಎಲ್ಲ ಸು ಹೊಲ್ಸತ್ತಾವ ಅಂತೇಳಿ ಏನು ಮಾಡೀನಿ ಅಂದ್ರೆ ಒಂದು ಬೋಣಿ ಒಳಗೆ ಒಂದು ಬೋಣಿ ಒಳಗೆ ಒಂದು ಅಂದ್ರೆ ಈ ಒಂದೊಂದು ಬೋಣ್ಯಾಗ ಮೂರು ನಾಲ್ಕು ಬೋಣಿಗಳು ಹಾಕಿ, ಏ ಸ್ವಲ್ಪ ಒಂದೇ ಬೋಣ್ಯಾಗ ಮೂರ್ ನಾಲ್ಕು ಬೋಣಿಗಳು ಹಾಕಿ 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 ಡಬ್ಬಡ್ದೀನಿ ರೀ. ಆ ವಾಟಿಗೆಗಳು ಭೀ ಅಷ್ಟೇ ರೀ, ಅವನು ಎಲ್ಲ ಹಾಗೆ ಡಬ್ಬಡ್ದೀನಿ. ಅವು ಅಂತಂದ್ರೆ ತಾಂಬೂರ್ ಕೊಡಗಳು ನೋಡ್ರಿ. ಮತ್ತು ಈಚೆ ಕಡೆಗೆ ನೋಡ್ರಿ, ಈ ಕಡೆ ಒಂದು ಬಟ್ಟೆ ಗಂಟು ಮಾಡೀನಿ, ಈ ಕಡೆ ಸ್ಪಂಡೆ ಮಾಡೀನಿ, ಈ ಕಡೆ ಸ್ಪಂಡೆ ಮಾಡೀನಿ. ಇವೆಲ್ಲ ಏನದಲ್ರಿ ಕೆಲಸ ಇರ್ಲಾರ ಟೈಮ್ನಾಗ ಜೋಡಿಸ್ಕೋತೀನಿ ರೀ. ಯಾಕಂದ್ರೆ ಇವತ್ತಂತೂ ಕೈಕಾಲ ಹೇಳಲಾಗ್ಯಾವ್ರಿ, ಅಷ್ಟ ಕೆಲಸ ಆಗ್ಬಿಟ್ಟದ್ರಿ. ಹಾಗಾಗಿ ಫುಲ್ ಹೈರಾಣ ಹೈರಾಣ ಆಗ್ಬಿಟ್ಟಿದೇವ್ರಿ ಇವತ್ತಂತ್ರ. ಹಾಗಾಗಿ ಈಗೆಲ್ಲ ಇದಷ್ಟ ಇರ್ಲ್ರಿ, ಇವೆಲ್ಲ ಏನು ಜೋಡಿಸ್ಕೊಳಂಗಿಲ್ಲ, ಇವೆಲ್ಲ ನಾಳೆಗೆ ನಾಳ್ದ ಕೆಲಸ ಇರಲ್ಲ, ಆ ಟೈಮ್ನಾಗ ಜೋಡಿಸ್ಕೋತೀನಿ ರೀ.
ಮಮ್ಮ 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 ಕೈ ಕೈ ಬಾರಿ ಕೈ ಬಾರಿ ಕೈ ಬಾರಿ ಕೈ ಅನ್ನ.
ನೋಡ್ರಿ ಬ್ಯಾರಲೆಲ್ಲ ನೋಡ್ರಿ ಒಂದ್ರ ಮೇಲೆ ಒಂದು ಹ್ಯಾಂಗೆ ಇಟ್ಬಿಟ್ಟಿನಿ, ಯಾಕಂದ್ರೆ ಇಷ್ಟು ಇಟ್ಬಿಟ್ಟಿನಿ ರೀ. ಇಲ್ಲೊಂದು ಸ್ವಲ್ಪ ಚೀಲ ತೊಯ್ದ್ಬಿಟ್ಟದ ನೋಡ್ರಿ, ನೀರು ಹೋಗ್ಬಿಟ್ಟ, ಸ್ವಲ್ಪ ಸ್ವಲ್ಪ ಚೀಲ ತೊಯ್ದ. ಸದ್ಯಕ್ಕಂತೂ ಏನೂ ಮಾಡೋಕ್ಕಲ್ರಿ, ಇರಲ್ದಾಕ್ರಿ ಅಷ್ಟೇ. ಈಗ ಈಗ ನೋಡ್ರಿ ಫ್ರೆಂಡ್ಸ, ಟೈಮ ರಾತ್ರಿ ಒಂಬತ್ತು ಗಂಟೆಗೆ ಅದ್ರಿ. ಈಗ ಎಲ್ಲಾರ್ದು ಊಟ ಆಯ್ತು ರೀ. ಚಪಾತಿ ಆಲೂಗಡ್ಡೆ ಪಲ್ಯ ಮಾಡಿದೇವಲ್ರಿ, ಎಲ್ಲರೂ ಊಟನೂ ಮಾಡಿದೆವು. ಮತ್ತು ಸಮು ಸಮೃದ್ಧಿ ಎಲ್ಲರೂ ಮಕ್ಕೊಂಡ್ರ, ಎಲ್ಲರೂ ಮಕ್ಕೊಂಡಾರ. ಈಗ ಈಗ ನಾನು ವಿಡಿಯೋ ಎಡಿಟ್ ಮಾಡ್ಬೇಕು ರೀ. ವಿಡಿಯೋ ಎಡಿಟ್ ಮಾಡಿಬಿಟ್ಟು ಮನ್ಕೋತೀನಿ. ಲೈಟ್ ಅಂತೂ ಇರ್ಲಿಕ್ಕತ್ತವ್ರಿ ರಾತ್ರಿ. ಆದ್ರೆ ರಾತ್ರಿ ಲೈಟ್ ಇದ್ರೆ ಭೀ ನನಗೆ ವಿಡಿಯೋ ಸೂಟ್ ಮಾಡ್ಲಿಕ್ಕಾಗಲ್ಲ ರೀ. ಮಾಡ್ಬೇಕಂತ ಏನರ ಮಾಡ್ಬೇಕಂತ ಅನ್ಕೋತೀನಿ, ಆದ್ರೆ ಇವತ್ತು ಭಾಳ ಕೆಲಸ ಇತ್ತಲ್ರಿ, ಇವತ್ತು ಏನು ಮಾಡೋಕ್ಕಾಗಲಿಲ್ಲ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇದ್ರೇ ನಾವು ಮುಂದೆ ಬರೋದಕ್ಕಾಗೋದ್ರಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿರಿ. ನಮ್ಮ ವೀಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರೆಯೋದಕ್ಕೆ ಹೋಗ್ಬೇಡ್ರಿ. ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ.
ನಾಳಿನ ವಿಡಿಯೋಸ್ ಅಂತೂ, ಇವತ್ತಿನ ಬ್ಲಾಗ್ ಅಂತೂ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ರೀ. ನಾಳಿನ ವೀಡಿಯೋಸ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ನಾಗ ಇರ್ತದೆ ರೀ. ನಮ್ಮ ಮನೆಯೊಳಗೆ ಒಂದು ಪೂಜೆ ಇಟ್ಕೊಂಡಿನಿ ರೀ. ಅದು ಯಾವ ಪೂಜೆ ಅಂಥೇಳಿ ನಾಳಿನ ಬ್ಲಾಗ್ನಾಗ ಗೊತ್ತಾಗ್ತದೆ ರೀ ನಿಮ್ಗೆ. ಈಗ ಸದ್ಯಕ್ಕೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಎಲ್ಲರಿಗೂ ಈ ವಿಡಿಯೋ ನೋಡಿದಂಥ ಎಲ್ಲರಿಗೂ ಕೂಡ thank you so much ರೀ ಫ್ರೆಂಡ್ಸ್.